Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗಂತೂ ರೂಟೀನ್ ಶುರು ಆಗೈತ್ರಿ. ಎಲ್ಲ ಕಸ ಹೊಡೆದು, ಸ್ನಾನ ಮಾಡೋದು, ದೇವರಿಗೆಲ್ಲ ದೀಪ ಹಚ್ಚಿದೆ, ಮತ್ತು ನೀರು ಕಾಯಕತ್ತವ್ರಿ ಇವಾಗ ಅಮ್ಮಾಗದು. ಮತ್ತು ಅಲ್ಲಿ ರೇಷ್ಮಾ ಚಹಾ ಹಾಕಿಟ್ಲಂತ್ರಿ, ಬಾಂಡೆ ಹಾಕೊಳಕತ್ತಾಳೆ ಏನಕ್ಕೀಗ. ಬ್ಯಾಡ್ತೀರಿ ನಾನು ಬರ್ತೀನಿ ಅಂತ ಹೇಳಕತ್ತೀನಿ, ಆದರೂ ಕೇಳಂಗಿಲ್ಲ ರೀ ಅವರು. ದರ್ಗಾಕ್ಕೆ ಹೋಗ್ಬಿಡ್ತೀನಿ ಮೊದಲಿಗೆ ನಾನು. ಅರ್ಶಿಯನ್ನು ರೆಡಿ ಕುಂತಾಳ್ರಿ. ಅಮ್ಮನ ರೇಷ್ಮನ ಕುಡ್ದು ಬಾಂಡೆ ತಿಕ್ಕಾಕತ್ತಾರೆ. ದೇವರ ಆಶೀರ್ವಾದ ರೀ, ಹಿರಿಯರ ಆಶೀರ್ವಾದ. ನನ್ನ ತವ್ರ ಮನೆಯಾಗೂ ಪ್ರೀತಿ ಕೊರತೆ ಇಲ್ರಿ, ಗಂಡನ ಮನೆಯೊಳಗೂ ನನಗೆ ಪ್ರೀತಿ ಕೊರತೆ ಇಲ್ಲ ರೀ. ತಂದೆ ಇಲ್ಲ ಅನ್ನೋ ಅಂಥದ್ದು ಇದನ್ನ ನನಗೆ ನಮ್ಮ ತಮ್ಮರು ಹೋಗ್ಲಾಡ್ಸ್ಬಿಟ್ಟಾರೆ ನನಗೆ. ನಾನು ಸ್ವಲ್ಪ ಇಲ್ಲಿ ಏನಾರು ನೋವು ಮಾಡ್ಕೊಂಡ್ರೆ ಸಾಕ್ರಿ, ನಮ್ಮ ತಮ್ಮರಿಗಂತೂ ಕೆಟ್ಟ ಕನಸು ಬೀಳಾಕತ್ಬಿಡ್ತಾವಂತ್ರಿ. ನೋಡ್ರಿ, ನನಗೆ ಹೇಳಿಲ್ಲ ಬಿಟ್ಲ ಹಂಗೆ ಓಡ್ ಬಂದ್ಬಿಟ್ಟಾರ್ರಿ. ಇಲ್ಲಿನ ಬಂದಿದ ಮೇಲೆ ಆಕೆ ಸುಮ್ಮನೆ ಕುಂದ್ರಂಗಿಲ್ಲ ರೀ, ಒಟ್ಟು ಏನರ ಒಂದು ಮಾಡ್ಕೊತನ ಇರ್ತಾರೆ ರೀ ಅವರು, ಹಂಗೆ ಅದಾರ ರೀ. ಅದಕ್ಕೆ ಯಾವ ಕೊರತೆನೂ ಇಲ್ಲ ರೀ ನನಗೆ, ಜಾಸ್ತಿನೇ ಐತ್ರಿ. ಮತ್ತು ಇನ್ನೊಂದು ರೀ, ನಿನ್ನೆ ಮೊನ್ನೆ ಹೋಗಿದ್ರು ನಮ್ಮ ಸುಮ್ಮನರ ಮಿರಾಜಿಗೆ ರೀ. ನಿನ್ನೆ ನೈಟ್ ಬಂದಾರಿ ಅವ್ರು, ಲೇಟಾಗಿ ಬಂದ್ರು. ನಿನ್ನೆ ಬಂದು ಮಕ್ಕೊಂದಾರಿ. ನಾನು ಎಬ್ಸೋಕಿಲ್ಲ ಪಾಪ, ನಿನ್ನೆ ಭಾಳ ಲೇಟಾಗಿ ಬಂದ್ರು ಅವರು, ಸುಸ್ತಾಗಿರತ್ತಲ್ರಿ, ಹಾಗಾಗಿ ಮಕ್ಕೊಲ್ರಿ ಬಿಡು ಅಂತ ಹೇಳಿ ಇವಾಗ ಚಹಾ ಅದು ಮಾಡನ್ರಿ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ, ಇದು ಉಪ್ಪಿಟ್ಟು ಮಾಡಬೇಕು ಅಂತಂದು ಹೆಚ್ಚಿನ್ರಿ. ಅನ್ನನೂ ಜಾಸ್ತಿ ಹಂಗೆ ಉಳ್ಬಿಟ್ಟೈತ್ರಿ. ನಿನ್ನೆ ಒಂದಿಟ್ಟು ಬಿಸಿ ಅನ್ನ ಮಾಡಿದ್ರೆ ಅದನ್ನು ಉಂಡೆ ಇಲ್ಲ ಯಾರು, ಹಂಗೆ ಉಳೈತಿ. ಹಾಗಾಗಿ ಒಂದಿಷ್ಟು ಅನ್ನ ಒಗ್ಗರಣೆ ಹಾಕಿ ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಇದು ಅನ್ನ ಒಗ್ಗರಣೆ ಹಾಕಿದ್ರೆ ಒಂದಿಷ್ಟು ಉಪ್ಪಿಟ್ಟು ಮಾಡ್ತೀನಿ ರೀ. ಆಲೂಗಡ್ಡೆದೆಲ್ಲ ಹಾಕಿ ಉಪ್ಪಿಟ್ಟು ಮಾಡ್ಕೊತೀನಿ. ತೊಳ್ಕೊಂಬಂದ್ರೆ ಬಾಂಡೆನ ಒಂದು ಸ್ವಲ್ಪ ಉಪ್ಪಿಟ್ಟು ನಾನು ರವೆ ಐತ್ರಿ ನಿನ್ನಿದು, ಅನ್ನ ಒಗ್ಗರಣೆ ಹಾಕಿನಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಸ್ವಲ್ಪ ಅನ್ನ ಹಾಕಿ ಊಟ ಮಾಡ್ತಾರೆ. ಇಲ್ಲಿ ನೋಡ್ರಿಪ್ಪ, ಇವಾಗ ಅವ್ವರು ಉಪ್ಪಿಟ್ಟು ಉಣಕತ್ತಾರ, ಅಮ್ಮ ಚಹಾ ಕುಡಿಯಾಕತ್ತಾರ. ಆಸಿಪ, ನೀ ಏನು ತಿಂತಿದ್ದಿ?
ಮ್ಯಾಗಿ ಮಾಡ್ಕೊಡು.
ಮ್ಯಾಗಿ ಮಾಡ್ಕೊಳಕ? ಹ್ಞೂ, ಕೊಡ್ತೀನಿ ಮ್ಯಾಗಿ ಮಾಡಿ. ರೇಷ್ಮಾ ಅನ್ನ ಉಪ್ಪಿಟ್ಟು ಉಣಕತ್ತ. ರಾಜ ಊಟ ನಾಷ್ಟ ಮಾಡಿದೆ ಏನು? ಇಲ್ಲಿ ನಮ್ಮ ತಮ್ಮನ್ನ ಉಪ್ಪಿಟ್ಟು ಅನ್ನ ಉಣಕತ್ತಾಳ್ರಿ. ಸನಿ, ನೀ ಏನು ಉಂತಿದ್ದಿ? ಹಾಂ, ಬಿರಿಯಾನಿ ಉಂತೇನು? ಬಿರಿಯಾನಿ?
ಇಲ್ಲ, ಚಾ ಬಿಸ್ಕಿಟ್ ತಿಂದೆ.
ಅಮ್ಮ ಮಕ ತಕೊಳಕ್ ಹೋದ್ರನ?
ಹಾ.
ಹಬ್ಬ ಮಕ ತಕೊಂಬರ್ಕತ್ತ.
ಹಬ್ಬನು ಮಾಡ್ಕೊಡಕತ್ತಿಲ್ಲ ಮಮ್ಮಿ.
ಹಾಂ ಹಾಂ, ತಕ್ಕಲ್ ತಡ್ ತಕ್ಕಲ್. ನಮ್ಮವರು ಆಲೆ ಬ್ಯಾಗ್ ತುಂಬ್ಕೊಂಡ್ ರೆಡಿ ಆದ್ರಿ. ಇರ್ರಿ ಬೇ ಇವತ್ತು ದಿನ.
ಏನ್ ಇರ್ತೇವ ಹೋಗಕ್ಕೆ?
ಹಾಂ.
ಇವತ್ತಿದ್ರ ನಾಳೆ ಹೋಗದ, ನಾಳೆ ಇದ್ರ ನಾಳೆ ಹೋಗದ.
ಹಾಂ. ಹೋಗದ ಅಂದ್ರೆ ಒಂದಿನ ಇದ್ನಂದ್ರ. ಹಾಂ, ಇರ್ರಿ. ಹಾಂ, ಬಂದ್ರನ? ಹಾಂ, ನಾನು ತಾಜ್ನಾರ್ಕ್ ಹೋಗ್ಬರ್ತೀನಿ ಮಾ. ಹಾಂ ರೀ ಸುಮ್ಮನ ಗುಳಿಗೆ ಅದು ಕೊಡೋ ಬಯರ್ಗೆ. ಹಾಂ, ಹೋಗ್ಬರ್ತೇನೆ ತಾಜ್ನಾರ್ಕ್. ಇವ್ರು ಊರು ಹೊಂಟಾರಲ್ರಿ, ಅಕ್ಕ ತಾಜ್ನಾರ್ಕ್ ಹೋಗಿ ಬರಂಬ ಅಂತಂದ. ಹ್ಞೂ ಅಂತೇಳಿ ನಾನು ಹೋಗಕತ್ತೀನಿ ರೀ. ಹ್ಞೂ, ಸೊಸಿ ಜೋಡಿ ಮಾತಾಡ್ಕೊಂತ ಕುಂತ್ಕೊಂಡೆಂಪ. ಹ್ಞೂ, ಕೋಳಿ ನೋಡ್ಕೊಂತ. ಹ್ಞೂ, ಭಾಳ ಪ್ರೀತಿ ರೀ ನಮ್ಮ ತಮ್ಗಳಿಗೆ, ನಮ್ಮ ಮಕ್ಕಳು ಅಂತ ಹೇಳಿದ್ರ. ಹೋಗೋಣನ್ಪ ಯಾರಿಪ್ಪ, ಸಂಜೆ ಮುಂದೆ ಬರ್ತೀಯಾ? ಆಕೆ ಇಲ್ಲಿದ್ದಿದ್ದಂಗೆ ಐತಿ ಮೂನಾನ್ವಲ್ಲ ಜಲ್ದಿನ. ಏನದಾವ ಹೊಲೆವ್ ನಿಮ್ಮ ಮುಗಿದವನೇ ಇಲ್ಲ. ಸೋಫಿಯಾ ನೋಡ್ರಲ್ಲಿ ನಾಚ್ಕೊಳಕತ್ಲನ್ನ, ಮಕ ಮುಚ್ಕೊಳಕತ್ತಾಳ. ಬರ್ತೀನಿ ತಗೋರಿ ಅಪ್ಪ.
ಮ್ಯಾರೇಜ್ ಐತಲ್ಲ.
ಹಾಂ.
ಉಲ್ಲನಿಂದೆಲ್ಲ ಹೆಣ್ಯಾತೀವಿ ನಾವು.
ಅದ ಅದವ ಅದಕ್ಕೆ ಬಿಡ್ತು.
ಅದಕ್ಕ
ಇರ್ಲಿ, ನಾನು ಒಬ್ಬಾಕಿಗಿನ ಆರಾಮಂದ ಅನಿಸ್ವಲ್ತ. ಮತ್ತೊಂದು 8 ದಿನ ಇದ್ದು ಮತ್ತೆ ಬರ್ತಾ.
ಇರ್ಲಿ ತಗೋ.
ಇಲ್ಲ ಇಲ್ಲ, ಮತ್ತೊಂದು 8 ದಿನ ನನಗೂ ನೋಡಿಲ್ಲಿ ಸುಸ್ತಾಗ್ಬಿಡತ್ತೆ.
ನಾನು ಬ್ಲೌಸ್ ಹೊಲಿಯವ ಅದಾವ, ಅದಕ್ಕ ಇರ್ಲಿ ಅನ್ನತೀನಿ.
ಹ್ಞೂ ನವ ಒಂದು 4 ದಿನ ಅಷ್ಟೇ. ಈಗ ಯಾಕೆ ಆರಾಮ ಅನ್ಸ್ವಲ್ತ ಒಂದು 4 ದಿನ.
ಆಯ್ತು. ನಿಮ್ ಮಗಳ
ಹಂಗಿಲ್ಲ, ಇದ್ಲಿಲ್ಲ ಮತ್ತೆ ಇಷ್ಟು ದಿನ ಒಂದು 4 ದಿನ ಅಷ್ಟೇ ಬರ್ಲ.
ಇಲ್ಲ, ಸ್ವಲ್ಪ ಹೊಲೆವದ ಇದಾವಲ್ಲ.
ಹ್ಞೂ ಹ್ಞೂ ಆಯ್ತು ಆಯ್ತು, ಬರ್ತಾಳ.
ನಿಮ್ ಇವ್ರು ಕೇಳತ್ತಿದ್ರಲ್ಲ ಸಬ್ಸ್ಕ್ರೈಬರ್ ಎಲ್ಲಾರು ಬಾಳ ಕೇಳತ್ತಾರ, ಆರಿಫ ಇಲ್ಲ ಆರಿಫ ಇಲ್ಲ ಅಂತ ಹೇಳಿ.
ಹೌದು. ಹ್ಞೂ, ಆರಿಫನ್ ಕರೆ ಕಳ್ಸ್ಕೊರಿ ಅಂದ್ರೆ ನಂಗೆ ಆರಾಮಿಲ್ಲ ಅಂತ ಅನ್ನಕತ್ತೀನಲ್ಲ, ಅದಕ್ಕೆ ಆರಿಫನ್ ಕರೆ ಕಳ್ಸ್ಕೊರಿ. ಮಾಡ್ತಾ ಅಲ್ಲಕ್ಕೆಲ್ಲ ಮನಿಯೊಳಗೆ ಹಂಗಾಗಿ ಇದು ಮಾಡಕತ್ತಾರ. ಏನು ಮಾಡಕತ್ತಾವ ನಿನ್ನ ಮಗಳ?
ಬಾಳ ಹೊಲೆವದಾವ ಅಂತ ಹೇಳಿ.
ಹ್ಞೂ ಹ್ಞೂ, ನಡಕತ್ಲನ?
ಇನ್ನೂ ಇಲ್ಲ ಬಿಡು.
ಇನ್ನೂ ಇಲ್ಲ. ಅಯ್ಯ ಅವ್ವ.
ಸೋಯಿ ನಡ್ಯಾತಾವಡ.
ಹಾಂ, ಸೊ ನಡೀತಾ ಬಿಡು. ಬರ್ಲಮ್ಮ, ಹೋಗಿ ಬರ್ತೀನಪ್ಪ. ಹಾಂ. ಹ್ಞೂ, ಇಂಥವೆಲ್ಲ ಹೆಣಕತ್ತೀರನು ಈಗ?
ಹಾ, ಅದು ಇದನ್ನ ರೋಸ್ ಒಂದ್ ಹಚ್ಬೇಕಾ ಅದಕ್ಕ?
ಅಯ್ಯ, ಎಷ್ಟು ಚಂದಾಗೈತೆ ಅಲ್ಲ ಏನಸ್ರನ. ಹಾಂ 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 ಹಾಂ, ಚಂದಾಗೈತೆ ನೋಡು. ಎಷ್ಟು ಹೆಣದ್ದೀಗ ಒಂದಾನ?
ಇದು ಒಂದೇ ಇದೆ.
ಹೌದನ? ಹಾಂ ಹಾಂ, ಆಯ್ತು ಬಿಡು, ಚಂದಾಗೈತಿ.
ಬರ್ತಾಳ ತಗೋ, ಸಂಜೆ ಮುಂದೆ ಬರ್ತಾಳ.
ಹಾಂ ಹಾಂ, ಆ ಚಾಚಾ ಕಳಿಸ್ಕೊಡ್ತೀನಿ, ಬರ್ರಿ. ಮತ್ತೊಂದು 4 ದಿನ ಬಿಟ್ಟು ಮತ್ತೆ ಬರ್ತಾ. ಹಾಂ,
ಹೋಗಿ ಬರ್ತೀರವ.
ಮಧ್ಯೆ ಊಟ ಮಾಡ್ಕೊಂಡು ಹೋಗಿ ಹೋಗ್ಬೇಕು.
ಬರ್ರಿ ಬಾಬಾ. ಹೋಗಿ ಬರ್ತೀವಿ.
ಹೋದ್ ತಗೋ ನಿನ್ನ ಚಪ್ಪಲ್, ಇನ್ನೊಂದು ಚಪ್ಪಲ್ ಇಲ್ಲಿ.
ಇಲ್ಲ.
ಹೋಗಿ ಬರ್ಲಾ?
ಕೊಡ್ತೇನೆ.
ಇಲ್ಲ ಇಲ್ಲ.
ಏನು ಬೇಡ.
ನೀ ಟೆನ್ಷನ್ ತಗೋಬೇಡ ಚಿಚ್ಚಿ. ನೀ ಟೆನ್ಷನ್ ತಗೋಬೇಡ.
ನೀ ಎದಕ್ಕೆ ಐತಿ ನೀನು ಅಂದೆ ನಾನು.
ಹೋಗಿ ಬರ್ತಿರ್ವಾ? ಹ್ಞೂ ಹ್ಞೂ, ಹೋಗಿ ಬರ್ತೀಯ ಆಮಿದ? ಹ್ಞೂ ಹ್ಞೂ, ಹೋಗಿ ಬರ್ರಿ. ಹ್ಞೂ, ಬರ್ರಿ, ಹೋಗಿ ಬರ್ತೀರವ?
ಹಾಂ, ಅಳದ ಖರ್ಚು.
ಹ್ಞೂ, ಇಲ್ಲ ಇಲ್ಲ, ಅಳದು ಮಾಡಲ್ಲ, ಕರೆದು ಮಾಡಲ್ಲ ತಗೋ.
ಆರಾಮ್ ಸೇರವ.
ಹಾಂ ಹಾಂ, ಆಯ್ತು. ಹಾಂ, ಹ್ಞೂ, ಹೋಗಿ ಬರ್ರಿ.
ಹ್ಞೂ. ನೋಡು.
ಹ್ಞೂ ಹ್ಞೂ, ಹೋಗಿ ಬರ್ರಿ ರಜೆ. ಹಾಂ.
ಆಯ್ತು, ಹೋಗಿ ಬರ್ತೀವ.
ಹ್ಞೂ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹುಷಾರು ನೋಡಿ ನೀನು.
ಹಾಂ ಹಾಂ, ಆಯಿತು.
ಹಾಂ, ಆರಾಮ್, ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ ಇಲ್ಲ, ಚಿಂತೆ ಮಾಡಲ್ಲ ಏನು.
ಆಯಿತು.
ಟಾಟಾ.
ಟಾಟಾ ಮಾಡು.
ಹಾಂ, ಆಟೋಕ್ಕೆ ಹೋಕ್ಕಿರನ?
ಹಾಂ, ಇಲ್ಲ, ಬಸ್ಸಿಗೆ ಹೋಕ್ಕಿದ್ವಿ.
ಬಸ್ಗೆ ಹೋಕ್ಕಿರ?
ಬಸ್ ಅಂದ್ರ ಇಲ್ಲೇ ಬರ್ತಾವ. ಇಲ್ಲ ಗಡ್ಡಿ ಮನೆ ಕಡೆ ನಿಂತ್ಕೊಂಡ್ರೆ ಇಲ್ಲೇ ಬಂದು ಹೊಳಸ್ಕೊಂಡ್ ಹೋಗ್ತಾರ.
ಹಾಂ, ಇಲ್ಲೇ ಸಾಲಿ ಕಡೆ, ಸಾಲಿ ಕಡೆನ ಹೊಳತಾವ ಬಸ್.
ಇಲ್ಲೇ ಬರ್ತಾವ.
ಇಲ್ಲ, ಇಲ್ಲೇ
ಇಲ್ಲೇ ಬರ್ತಾವ.
ಇಲ್ಲಿ ಹೊಳತಲ್ಲ.
ಹೊಳ್ಳಿ ಬರ್ತಾವೆ.
ಹಾಂ ಹಾಂ, ಆಯ್ತು ಆಯ್ತು, ಹೋಗು. ಯಾಕಂದ್ರೆ ಅಲ್ಲಿ ಸಾಯಿನಗರದಾಗ ಇದನ್ನ ರೋಡ್ ಮಾಡಾಕತ್ತಾರ, ಇಲ್ಲೇ ಹೊಳ್ತದ್ವಾ, ಇಲ್ಲಿ ಬರ್ತಾವು ಅಂದ್ರೆ. ಹ್ಞೂ, ಆಯ್ತು, ಹೋಗಿ ಬರ್ರಿ. ಹ್ಞೂ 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 ಹ್ಞೂ. ಇದು ಬ್ಯಾಳೆ ಕುದಿಸಿ ಇಟ್ಟಿದ್ದೆ ರೀ, ಬ್ಯಾಳೆ ಸೀಟಿ ಆಯ್ತು. ಆಲೂಗಡ್ಡೆ ಪಲ್ಯ ಮಾಡೋಣ ಒಂದಿಷ್ಟು. ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಆಮೇಲೆ ಕಡೆ ಅನ್ನಕ್ಕೆ ಇಡ್ತೀನಿ ರೀ. ಹ್ಞೂ, ನಮ್ಮ ಮಾವಲ್ಬರ್ ನಾಷ್ಟ ಮಾಡಿ ಗುಳಿಗೆ ತೊಗೊಂಡು ಮಕ್ಕೊಂದಾರಿ.
ಅವ್ರಿಗೆ ಒಂದು ಸ್ವಲ್ಪ ಸಪ್ಪಂದು ಮಾಡ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಖಾರ ಅದು ಕಡಿಮೆ ಹಾಕಿ ಸಾರು ಮಾಡಿದಿರಿ. ಈಗ ಅಮ್ಮ ಸಪ್ಪಂದ ಮಾಡುವ ಅಂತಂದ್ರೆ ಹ್ಞೂ ರೀ ಅಂತ ನಿನ್ನಂತೂ ಪೂರ ಸಪ್ಪಂದ ಮಾಡಿಬಿಟ್ಟಿದ್ವಿ ಅಲ್ಮ. ಇಡ್ಲಿ ತಿಂದ್ರಿ ಅದ್ರೊಳಗೆ ರೀ.
ಹ್ಞೂ.
ಇವಾಗ ಒಂದು ಸ್ವಲ್ಪ ಒಣ ಖಾರ ಹಾಕಿ ನಡೀತಲ್ರಿ, ಸ್ವಲ್ಪ ಹಾಕೀನಿ ರೀ, ಹೌದಿಲ್ಲ ರೀ?
ನಡಿತೈತೆ. ಹಾಂ, ಚಲೋ ಆತು. ಒಣ ಖಾರ ಹಾಕಿ ಸ್ವಲ್ಪ ಹಾಕಿ ಮಾಡಿದ್ದು.
ಹಾಂ ಹ್ಞೂ ಅಷ್ಟ ಮಾಡೀನಿ ರೀ.
ಹ್ಞೂ.
ಮೆತ್ತ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟೀನಿ ರೀ ಕುಕ್ಕರ್ನೊಳಗೆ, ಊಟ ಮಾಡೋಲ್ರಿ ಎದ್ದು.
ಹ್ಞೂ. ಹ್ಞೂ.
ಈಗ ಅಡಿಗೆ ಎಲ್ಲ ಮುಗೀತ್ರಿ. ಸ್ವಲ್ಪ ನಾನು ನಮಾಜ್ ಮಾಡ್ಕೊತೀನಿ ರೀ, 1:30 ಆತಾಗಲಿ ಟೈಮ್. ನಮಾಜ್ ಮಾಡ್ಕೊಂಡು ಅವ್ರಿಗೆಲ್ಲ ಊಟಕ್ಕೆ ಕೊಡೋಣ ಈಗ. ನಾನು ಊಟ ಮಾಡ್ತೀನಿ ರೀ ಅವಾಗ ರೀ. ಸ್ವಲ್ಪ ನೆಲ ಒರೆಸ್ಕೊತೀನಿ ರೀ ಮೊದಲು, ಪಟ ಪಟ ಅಂತೇಳಿ ನೆಲ ಒರೆಸ್ಕೊಂಡು ನಮಾಜ್ ಮಾಡೋಣ ರೀ. ಇಲ್ಲಿ ಅಮ್ಮಾಗ ಒಣ ಬಾಂಗಡದ ಪಲ್ಯ ಮಾಡ್ಬೇಕಂತ್ರಿ, ಅದನ್ನು ಮಾಡತ್ತೀನಿ ರೀ ನಾನು. ಮತ್ತು ಅರ್ಬಿ ಭಾಳ ಇದ್ವು, ಅಮ್ಮ ನಾನು ಕುಡಿ ಒಗದು ಹಾಕಿ ಬಂದಿವಿ ರೀ. ಒಗದು ಹಾಕಿ ಬಂದು ಬಾಂಗಡದ ಪಲ್ಯ ಮಾಡತ್ತೀನಿ ರೀ. ಈಗ ಅಮ್ಮಗನು ಊಟ ಕೊಟ್ಟೆ ರೀ. ನಾನು ಹಾಕೊಂಬಂದೆ ರೀ. ನಮ್ಮ ಸುಮ್ಮನೆ ಜಾಕ ಮಾಡಕದ್ಲ, ಅಪ್ಪ ನೀವು ಊಟ ಮಾಡ ಅಂತಂದರೆ ನಾಷ್ಟನ ಮಾಡಿಲ್ಲ ಏನಿಲ್ಲ. ಒಂದು ಕೈಕಾಲರ ಗುಳಿಗೆ ತೊಗೋಬೇಕಾಗಿತ್ತು ನಾನು. ಹಂಗಾಗಿ ಆಲೂಗಡ್ಡೆ ಪಲ್ಯ, ಅನ್ನ, ಶೇಂಗಾ ಚಟ್ನಿ ಹಾಕ್ಕೊಂಡು ಮ್ಯಾಲೆ ಬಂದೀನಿ ರೀ. ನಮ್ಮವ್ರು ಹೋದ್ರಲ್ರಿ ಇವತ್ತು ಒಂಥರ ಆತ್ರಿ, ಬೇಜಾರ್ದಂಗೆ ಆಕತ್ರಿ. ಹಾಗಾಗಿ ಸುಮ್ಮನೆ ಮ್ಯಾಲೆ ಬಂದು ಉಂಡ್ರಾತಂತೆ ಅಂದು ಊಟ ಮಾಡಕತ್ತಿದ್ದೆ ನೋಡ್ರಿ. ಇಲ್ಲಿ ನೋಡ್ರಿಪ್ಪ, ನಮ್ಮ ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿ ಆಮೇಲೆ ಕಡೆ ಅವರು ಅಳಿಯೋರ್ ಕೈಗೆ ಅಂದ್ರೆ ರಾಹುಲ್ ಸರ್ ಕೈಯಾಗ ಫೋನ್ ಕೊಟ್ರು. ಅವರು ಮಾತಾಡ್ತೀವಿ ಅಂತ ಅಂದ್ರಂತ್ರಿ. ಎಷ್ಟು ಚೆನ್ನಾಗಿ ಮಾತಾಡಿದ್ರಿ, ನಮಗಂತೂ ಭಾಳ ಅಂದ್ರೆ ಭಾಳನ ಖುಷಿ ಆಯ್ತು. ಅಜ್ಜಿ ಜೋಡಿ ಮಾತಾಡಿದ್ರಿ. ಬರ್ರಿ ಎಲ್ಲರೂ ಮದುವೆ ಬರ್ರಿ ಅಮ್ಮ ಅಂತ ಕರೆದ್ರಿ. ಹ್ಞೂ ರೀ ಬರ್ತೀವಿ. ಭಾಳ ಖುಷಿ ಆಯ್ತು ನಮ್ಗೆ ನಿಮ್ಮ ಜೋಡಿ ಅಂತ ಮಾತಾಡಿ. ಆಮೇಲೆ ಕಡೆ ನಮ್ಮ ಮೇಡಮ್ ಅವ್ರದ್ದು ಗುಣ ಇರೋದನ್ನ ಹಂಗೈತ್ರಿ ನೋಡ್ರಿ. ಅವ್ರು ಬಂದ ತಕ್ಷಣ, ಅವ್ರ ಹಳೆಯವ್ರು ಅವ್ರ ಮನೆಗೆ ಬಂದ ತಕ್ಷಣ ನಮಗೆ ಜೋಡಿ ಮಾತಾಡ್ಸಿದ್ರಿ ಅವರು. ಭಾಳ ಖುಷಿ ಆಯ್ತು ರೀ ಮೇಡಮ, thank you ರೀಪಾ. ಯಾಕಂತ ಹೇಳಿದ್ರೆ ನೀವು ನಮ್ಮವರು ಅಂತೇಳಿ ಅಂತ ಅನ್ಕೊಂಡಿರಿ, ಆದ್ರೆ ಮನಸ್ಸೋ ಮನಸ್ಸಿಂದ ಅನ್ಕೊಂಡಿರಲ್ರಿ, ಅದು ನಮಗೆ ಭಾಳ ಖುಷಿ ಕೊಡಾಕತ್ತೈತಿ ಮೇಡಮ. Thank you ರೀಪಾ, ನಿಜವಾಗ್ಲೂ ನಮ್ಗೆ ಖುಷಿ ಆತ್ರಿ. ಈಗ ಟೈಮ್ ಆಗಲಿ 5 ಗಂಟೆ ಆಗಿ ಹೋತ್ರಿ. ಮೀನದ್ದೆಲ್ಲ ತಯಾರ್ತಾರೆ ನಮ್ಮ ಮನೆಯವರು. ಅಮ್ಮನ ಕರ್ಕೊಂಡು ಹೋಗನ್ರಿ. ಈಗ ಅಂಗಡಿಗೆ ಹೋಗಿ ಬಂದೆ ನಾನು. ಅಂಗಡಿಗೆ ಹೋಗಿ ಬರೋ ಮಟ್ಟ ನಮ್ಮ ಸುಮ್ಮನೆಲ್ಲ ಕಸ ಪಸ ಹೊಡೆದು ಸಾರಿಗಿರೆಲ್ಲ ಬಿಸಿ ಮಾಡಿಟ್ಟಿದ್ಲರಿ. ಮತ್ತು ನಾನು ಬಂದು ದೇವ್ರ ದೀಪ ಹಚ್ಚಿದೆ, ಅರ್ಶಿಯ ಬಾಂಡೆ ತೆಗಕತ್ತಾಳ್ರಿ. ನೋಡಣ್ರಿ, ಅಮ್ಮ ಒಂದು ಸ್ವಲ್ಪ ಚಹಾ ತೊಗೊಂಡು ಹೋಗೋದಾದ್ರೆ ತೊಗೊಂಡು ಹೋಕ್ಕೇನಿ ರೀ. ಈಗ ಹೋಗ್ಯಾರಿ ಅವರು, ಜಸ್ಟ್ ಮಾಡ್ಕೊಂಡು ಹೋಕ್ಕೇನಿ ರೀ. ಇವತ್ತು ಸ್ವಲ್ಪ ರಶ್ ಐತ್ರಿ. ನಿನ್ನೆ ನಾವು ಅಂಗಡಿ ಹಚ್ಚಿದ್ದಿಲ್ಲಲ್ರಿ, ಇವತ್ತು ತೊಗೊಂಬಂದು ಹಚ್ಚಾರಮ್ಮ. ಗದ್ದಲ ಐತ್ರಿ, ಹೋಕ್ಕೇನಿ ರೀ ಅಂಗಡಿ ಕಡೆ ರೀ. ಚಹಾ ಆತ್ರಿ, ಚಹಾ ತೊಗೊಂಡು ಹೋಗನ್ರಿ ಅಮ್ಮಾಗ. ತೊಗೊಂಡೋಗಿ ಅಲ್ಲೇ ನಾನು ಒಂದು ಸ್ವಲ್ಪ ಕುಡಿತೇನೆ ರೀ. ಬಂದ್ರೆ ಅಕ್ಕ ತಂಗಿ?
ಹಾ, ಮಾರಿಪಿ ಎಲ್ಲೇ ಇರ್ತಿದ್ಲು,
ಹ್ಞೂ ಅಯ್ಯ, ಕರ್ಕೊಂಡು ಅಂತ ಒಂದು 2 ದಿನ ಮತ್ತು ನನಗೆ ಬೇಜಾರದಂಗೆ ಆಕತ್ತಿತ್ತು.
ಹೊಲೇಟಿದ್ಲು. ನಿನಗೇನ್ ಬೇಜಾರಾಗ್ತೈತಿ? ಹಾ, ಇಷ್ಟು ದಿನ ಆದ್ರ ನಿನಗ
ಒಲ್ಲೆ ಇಲ್ಲಿ ತಗೊಂಡು ಕೊಡ ಹೊಲಿತಾಳ ಈಗ, ಹೊಲಿತಾವ ತಗೋ ಈಗ.
ಡಿಸೈನ್ ಏನೋ ಅದಾವ, ಆಕೆ ಹಚ್ಚ ಹಚ್ಚ ಕೊಡ್ತಿದ್ಲು ಅದಕ್ಕೆ.
ಹೌದನ? ಇರ್ತಾರೆ ಒಂದು 2-4 ದಿನ. ನನಗೂ ಯಾಕ ತಲೆನೋವು ಎದ್ದು ಬಿಟ್ಟೈತಿ, ಯಾಕ ತಲೆ ಚಿಟ್ಟು ಅನ್ನಂಗೆ ಆಕೈತಿ.
ನಮ್ಮ ಸಪ್ಪಿನ ಮದ್ವೆ ಆಗೋ ಮಟ್ಟ ಇರ್ತಿದ್ಲಲ್ಲೇ ನಿನ್ನ.
ಹ್ಞೂ ಇರ್ತವ, ಇರ್ಲಿ ಇರ್ತಾಳ. ಹಾಂ, ಆಗಿನ ಮೇಲೆ ಇರೋಲ್ಲಕ್ಕ, ಯಾರು ಬೇಡ ಅಂತಾರ? ಆಗಿನ ಮೇಲೆ ಇರೋಲ್ಲಕ್ಕ ಅಲ್ಲೇ.
ಆಯ್ತಾಯ್ತು, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡ್, ಹಗರ್ಕ ಹೊಂಟಾಳ.
ಹಾಂ, ಯಾರು ಬೇಡ ಅಂತಾರ, ಇಟ್ಕೊಂಡಿದ್ದೆ ಅಲ್ಲೇ. ಹ್ಞೂ ಅನ್ನ ಉಣ್ಣಕ್ಕೆ ಅಂತಾಳಕಿ, ಮತ್ತೆ ತೋರ್ಸಕ್ಕೆ ಒಂದೊಳಕ್ಕೆ ಅಲ್ಲಿ.
ಹ್ಮ್, ತಿನ್ ಹೋಗವ್ವ.
ಹಾಂ, ಉಣ್ಣೋಗಮ್ಮ ನೀನ.
ನಕ್ಕೊಮ್ಮ ನನಗೆ
ಏನು ಮಾಡಕೈತ್ರ ಅಮ್ಮ ಅದು ಸೊಪ್ಪ್ಯಾರ?
ಅವರು ಕುಂತಿದ್ರು.
ಹೌದಾ ಪುಪ್ಪರ್ ಅವ್ರು ನಾಳೆ ಬಂದವರು ಇವತ್ತು.
ನಳ ಬಂದಾವು ಇವತ್ತು.
ಹ್ಞೂ ಹ್ಞೂ ಹೌದು.
ಕುಂತಿದ್ರು ನಳ ನೀರು ಹೋಗಿ ತುಂಬಬೇಕಾ, ನಾನು ಆರಿಪಾನ್ ಬಿಡಾಕಂತೇಳಿ ಬಂದೆ.
ಹೌದನ, ಚಲೋ ಆಯ್ತು ಬಿಡುವ.
ಮತ್ ಕಳಸುವ ಅಂತಂದ್ರಲ್ಲ ನೀವು.
ನೋ, ನನಗೆ ಯಾಕ ಅರ್ಶಿಯನ್ ಹೋಗ್ಬಿಡಕ್ಕೆ ಶಾಲಿಗೆ, ನಾನು ಹೋಗ್ಬೇಕೆ.
ಬೇಜಾರಾಗಿ ಮಾರಿ ನೋಡಕಂತಿದ್ದೆ.
ಅಮ್ಮನ ಊಟ ಮಾಡಿದ್ರೆ ಮಕ್ಕೊಂಬಿಡ್ರ, ಅಮ್ಮ ಹಾಸ್ಕೊಂಡು ಊಟ ಮಾಡ್ತಾರೆ ಮತ್ತೆ ಗೊತ್ತೈತಿ ನಿಮ್ಗೆ. ಹಂಗಾಗಿ ಬೇಜಾರು ಬರಾಕತ್ತಿತ್ತು ನನಗನ. ನಗ್ತಾಳ ಹರಿಪ. ಯಾಕೆ ಬೇಜಾರು ಬರಾಕತ್ತಾನ ಹರಿಪ ನಿಂಗೆ? ಬಂದಿದ್ಕ ಇಲ್ಲ ಅದಿಲ್ಲ? ಹಾಂ, ಇಲ್ಲ ಅಂತಾಳವ. ಇಲ್ಲಿ ದೊಡ್ಡ ಮೆಣಸಿನ್ಕಾಯಿ ಇದ್ರು ದೊಡ್ಡ ಮೆಣಸಿನ್ಕಾಯಿ ತರ್ರಂತವು, ಅವ್ನ ಹೆಚ್ಚು ಕೊಟ್ಟಿನಿ. ಅರ್ಶಿ ಇದು ಮಾಡಕತ್ತಾಳ, ಸುರಿಯಾಕತ್ತಾವ. ಏನು ಇದು ಬ್ಯಾಳಿ ಕದಿಯಾಕಿದ್ದಲ್ಲ ಅದು? ಹಾಂ ಹೌದಮ್ಮ. ಸ್ವಲ್ಪ ಉಳ್ಳಾಗಡ್ಡಿ ಅದನ್ನ ಹೆಚ್ಚು ಬಿಡ್ಲ ನಾನು? ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣ, ಕೊತ್ತಂಬರಿ ಅದಕ್ಕೆ ಹಾಕಿ ಮಾಡಿಬಿಟ್ರೆ ಮಸ್ತ್ ಆಗತ್ತೆ ರೀ. ಇವಾಗ ನಾನು ಅಂಗಡಿಗೆ ಹೋಗಿ ಬಂದಿರಿ. ನಮ್ಮ ಸುಮ್ಮನೆ ಇದಕ್ಕೆ ಹೋಗ್ಯಾರೇನ್ರಿ, ಮನೆಗೆ ಹೋಗ್ಯಾರೇನ್ರಿ ಅವ್ರು? ಏನರ ಚಾರ್ಜರ್ ಏನಾರ ಬಿಟ್ಟು ಬಂದಾರ ಏನೋ ಗೊತ್ತಿಲ್ಲ ರೀ, ಬಂದ್ಮೇಲೆ ಗೊತ್ತಾಕತ್ತಿಕ್ಕಿ. ಆಮ್ಯಾಗ ಇದನ್ನ ಮೆಂತೆ ಒಂದು ಸೀಡು ಸೋಸಿ ಸ್ವಲ್ಪ ಒಣ ಖಾರ ಉದುರಿಸಿ ಪಲ್ಯ ಮಾಡೀನಿ ರೀ. ಈಗ ಅದನ್ನು ನಮ್ಮ ಮಾವಲ್ ಬೇಗ ಆಗುತ್ತದ ಅಂತೇಳಂದ್ರಿ. ನಮಗಂತೂ ಇಲ್ಲಿ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತ್ರಿ. ಈಗ ಒಂದು ಸ್ವಲ್ಪ ಅನ್ನಕ್ಕೆ ಇಡನ್ರಿ. ಅನ್ನಕ್ಕಿಟ್ಟು ಆಮೇಲೆ ಕಡೆ ಅಮ್ಮ ಬಂದ್ಮೇಲೆ ರೊಟ್ಟಿ ಮಾಡ್ತೀನಿ ರೀ. ನಮ್ಮ ಸುಮ್ಮನೆ ನಾವು ಹುಡುಗರು ಪಾಡ್ಚಿಲ್ಲ ಅವು ಶಾಲೆ ಅರಿಬಿ ಅದೆಲ್ಲ ಥರ ಹೋಗ್ಯಾಂತ್ರಿ ಮನೆಗೆ ರೀ, ಬರಾಕತ್ತ ಅಂತೀಗ. ಮತ್ತು ನಾನು ಅಂಗಡಿಗೆ ಹೋಗಿ ಬರ್ತೀನಿ ರೀ. ಟೈಮ್ ಆಗಲಿ 9:30 ನಿಂತ್ಕೊಂಡೈತ್ರಿ ಇದು ಗಡಿಯಾರ. 9:30 ಆಗಕ್ಕೆ ಒಂದೈತ್ರಿ. ಹೋಗ್ತೀನಿ ರೀ ಈಗ. ನಾವು ಹೋಗಿ ಅಮ್ಮ ಕರ್ಕೊಂಬಂದಿರಿ. ಸುಮ್ಮನೆ ತೊಳೆಯಕತ್ತ ಇಲ್ಲಿ ಮೀನಾ ಹಾಕ್ಲ ಇವ್ರು ಮೀನಾ ಅವನ್ನ?
ಇಲ್ಲ ಹೋಗ್ಯಾರ ಅವ್ರು ಎಲ್ಲ.
ಹೌದನ್, ಹಾಕ್ತೀನಿ ತಡಿ, ಹಾಕಿ ಐಸ್ ಹಾಕಿಡ್ತೀನಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಊಟ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ಅರಿಪ ಕುಂತಾಳ್ರಿ, ಅಲ್ಲಿ ಅಮ್ಮ ಕುಂತಾಳ್ರಿ, ನಮ್ಮ ಸುಮ್ಮನ್ ಹಾಕ್ಯಾಳಕತ್ತಾಳ. ಸಾನಿಯಾರ ಕರಿಬೇಕಾಯ್ತವಾ?
ಸಾನ್ಯಾ ಉಂಡ್ಲಂತಪ್ಪ.
ಊಟ ಮಾಡಿಲ್ಲಂತ. ಹಾಂ, ಊಟ ಮಾಡ್ರಿ. ಕೊಟ್ಟೆವ ಬೈಯರ್ಗೆ?
ಕೊಟ್ಟಪ್ಪ.
ಹಾಂ. ಆಸಿಪ ಯಾಕ ಚಾಪಿ ಕೌದಿ ಬಂದ್ವಲ್ ಮ್ಯಾಲೆ?
ಹ್ಮ್. ಇಲ್ಲಿ ಹೊರಗೆ ಮಕ್ಕೊಂತೀನಿ.
ಯಾಕೆ ಥಂಡೈತಿಯಪ್ಪ? ಇಲ್ಲಿ ಇಲ್ಲಿ ಮಕ್ಕ, ಇಲ್ಲಿ ಒಳಗೆ ಬೇಕಂದ್ರೆ ಇಲ್ಲಿ ಮಕ್ಕ, ಇಲ್ಲಿ ಮಕ್ಕ, ಇಲ್ಲೇ. ಹಾಂ, ಹೊರಗೆ ಬೇಡ, ಥಂಡೈತಿ. ಮತ್ತು ಸಾನಿಯನ ಹೆದರ್ಸಿದ್ಲಿಲ್ಲ ನಿನಗೆ?
ಹ್ಮ್.
ಏನಂದ್ಲಕ್ಕಿ?
ಕಾಂಚನ.
ಕಾಂಚನ ಬರ್ತಾಳಂತ.
ಹ್ಮ್.
ಮತ್ತೆ ಹೆದರಿಗಿದ್ರಿ ನಡ ರಾತ್ರಿ ಒಳಗೆ ಇಲ್ಲ ಮಕ್ಕೊಂಬಿಡು ಒಳಗೆ. ಇದು ಮಾಮಿ ಕಟ್ಟಿದ್ಲ ನಿನ್ನೆ ಒಂದು ಜೋಳಿಗೆನ ರಿಜ್ಜುಗ. ನಾನು ನಾಳೆ ಬಿಸ್ತೀನಿ ತಗೋರಪ್ಪ, ಮಕ್ಕೋ ನೀನು. ಹಾಂ, ಹ್ಞೂ. ಮಚ್ಚರ್ ಎಲ್ಲಿ ಕಡಿತೇವೆ ಅದನ್ನ? ಇದನ್ನು ಸೊಳ್ಳಿ ಬತ್ತಿದ ಮಚ್ಚರ್ದಾನ ಯಾರು ತೊಗೊಂಬರ್ಬೇಕೈತಿ ನಿಂದು ನಿಲ್ಲಿದು?
ಅದು ಚಾಚಾರ ಹಚ್ಕೊಂಡ.
ಮಚ್ಚರ್ದನ ಅದಲ್ಲ, ಇನ್ನೊಂದು ಹಳೇದಿತ್ತಲ್ಲ ಅದು.
ಅದು ನೋಡ್ತೇನೆ ಅಂತೀನಿ.
ಹ್ಞೂ, ಇತ್ತನ ತೊಗೊಂಬೋ ಕಟ್ಟನ. ಹ್ಞೂ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.